ಹಾಂ ಬಂಧುಗಳೇ, ನೋಡಿ, ಇದು ರಾಜಾನುಕುಂಟೆ ವ್ಯಾಪ್ತಿಗೆ ರೆವಿನ್ಯೂ ಆಫೀಸಲ್ಲಿ ಸಂಬಂಧಪಟ್ಟಂತೆ ಆಫೀಸಲ್ಲಿ ಯಾರೂ ಇಲ್ಲ. ಹಾಂ, ಅಕ್ಕವರೊಬ್ಬರಿದ್ದಾರೆ. ಅಕ್ಕ, ನೀವು ಯಾರು?
ಗ್ರಾಮ ಸೇವಕರು ಸರ್ ನಾವು.
ಗ್ರಾಮ ಸೇವಕರ? ಎಲ್ಲೋಗಿದ್ದಾರೆ ಎಲ್ಲರೂ?
ಸರ್, ಸುರೇಶ್ ಸರ್, ಲಿಂಗರಾಜ್ ಸರ್ ರೆಕಾರ್ಡ್ ರೂಮಲ್ಲಿ ಹೋಗವ್ರೆ, ಅವ್ರು ಡ್ಯೂಟಿ ಹಾಕವ್ರೆ.
ಹಾಂ, ಓಕೆ.
ಇದರಲ್ಲಿ ಕಾಕೋಳಲ್ಲಿ ಇಬ್ರು ಇದಕ್ಕೆ ಹೋಗ್ಯಾರೆ, ಸರ್ವೆಗೆ ಹೋಗಿದ್ದಾರೆ.
ಹಾಂ ಹಾಂ
ಇನ್ನ ಬಸವರಾಜ್ ಸರು, ಆಚಾರ್ ಸರು ಇವರು ಇದಕ್ಕೆ ಹೋಗಿ ಕೋರ್ಟ್ ಕೇಸ್ಗೆ ಹೋಗವ್ರೆ.
ಹಾಂ ಹಾಂ, ಸರಿ ಆಯಿತು. ಅವರು ಒಂದು ಬುಕ್ ಇರ್ಬೇಕಲ್ಲ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅದನ್ನು ಮೇಂಟೈನ್ ಮಾಡ್ಬೇಕಲ್ಲ, ಬುಕ್ಕಲ್ಲಿ ಬರೆದ್ಬಿಟ್ಟು ಹೋಗ್ಬೇಕು, ನಾವು ಇಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ, ಇಂಥ ಕೆಲಸದ ಮೇರೆಗೆ ಹೋಗ್ತಾ ಇದ್ದೀವಿ ಅಂತ.
ಸರ್, ಆಫೀಸಲ್ಲೇ ಇದಾರೆ ಸರ್, ತಾಲೂಕ್ ಆಫೀಸಲ್ಲೇ ಇದಾರಲ್ಲ ಸರ್, ಅಲ್ಲೇ
ಅಲ್ಲ, ತಾಲೂಕು ಆಫೀಸಲ್ಲಿ ಇದ್ದರೆ ಇಲ್ಲಿ ಯಾರು ಇರ್ತಾರೆ? ಇದು ಅವರ ಆಫೀಸು.
ಕಾನೂನು ಸರ್ವೆ ಬೇರೆ ಇದೆ ಇಲ್ಲಿ, ಅಲ್ಲಿಗೂ ಹೋಗಿದ್ದಾರೆ.
ಹಾಂ, ಅಲ್ಲ, ಏನೇ ಆಗಿರಲಿ ಇಲ್ಲಿ ಒಬ್ಬರು ಕೂಡ ಅಧಿಕಾರಿಗಳಿಲ್ಲ ಅಂತಂದಾಗ ಸಾರ್ವಜನಿಕರು ಬಂದು ಅವ್ರ ಪ್ರಶ್ನೆನ ಯಾವ ರೀತಿಯಾಗಿ ಏನು ಆಲೋಪನೆ ಮಾಡ್ಕೊತಾರೆ? ಯಾರು ತಗೊಂತಾರೆ ಪ್ರಶ್ನೆಗಳನ್ನ, ಯಾರು ಇದು ಮಾಡ್ತಾರೆ? ಮತ್ತೆ ಹೋದ್ರೆ ಹೋಗ್ಲಿ, ಇಷ್ಟು ಜನ ಅಧಿಕಾರಿಗಳು ಎಲ್ಲಿ ಹೋದ್ರು? ಒಬ್ಬರಾದ್ರೂ ಓಕೆ, ಇಲ್ಲ ಇಬ್ಬರಾದ್ರೂ ಓಕೆ, ಏನು ಯಾರು ಇಲ್ವಲ್ಲ. ಎಲ್ಲ ನೋಡಿ ಕುಲ್ಲಾಂಕುಲ ಸ್ನೇಹಿತರೆ, ನೋಡಿ ಆ ಸೀಟಲ್ಲೂ ಕೂಡ ಯಾರೂ ಇಲ್ಲ. ಏನೋ ಮಾದಪ್ಪನಹಳ್ಳಿ ಕಂದಾಯ ವೃತ್ತಿ ಅಂತೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ, ಯಾರು ಕೂಡ ಇಲ್ಲ. ಮತ್ತೆ ಇಲ್ಲಿ ಏನು ಕಾಕೋಳು ಕಂದಾಯ ವೃತ್ತಿ, ಇದು ಯಾರೂ ಇಲ್ಲ. ಇಲ್ಲಿ ವಿಶ್ವನಾಥ್ಪುರ ಕಂದಾಯ ವೃತ್ತಿ, ಇಲ್ಲೂ ಕೂಡ ಎಲ್ಲ ಎಲ್ಲೋಗಿದ್ದಾರೆ, ಏನಕ್ಕೆ ಹೋಗಿದ್ದಾರೆ, ಒಂದು ಮೇಂಟೈನ್ ಮಾಡ್ಬೇಕಾಯ್ತು. ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲಿಗೆ ಹೋಗಿ ಎಷ್ಟೊತ್ತಿಗೆ ಬರ್ತೀವಿ, ಅಥವಾ ಬರೋಕ್ಕಾಗಲಿಲ್ಲ ಅಂದ್ರೂ ಕೂಡ ನಾವು ಎಲ್ಲಿ ಹೋಗ್ತಾ ಇದೀವಿ ಅನ್ನೋದನ್ನೊಂದು ಮಾಹಿತಿನಾದರೂ ಇರಬೇಕು.
ಸರ್, ಎಲ್ಲ ಅಲ್ಲಿ ಹೋಗಿದ್ದಾರೆ ಸರ್.
ಬಂಧುಗಳೇ ನೋಡಿ, ಯಾರು ಇದೇನೋ ಚಲ್ಲಳ್ಳಿ ಕಂದಾಯ ವೃತ್ತಿ, ಇಲ್ಲಿ ಕೂಡ ಯಾರೂ ಇಲ್ಲ. ಏನೋ ರಾಜಸ್ಥ ಏನೋ ನಿರ್ವೀಕ್ಷರ ಅರಕೇರಿ ವೃತ್ತ ನಿರೀಕ್ಷಕರು ಅವ್ರದ್ದು ಇಲ್ಲ. ಮತ್ತು ವಿರು ಎಲ್ಲೋ ಹೋಗಿದ್ದಾರಂತೆ, ಬಟ್ ಅವರು ಕೂಡ ಇಲ್ಲ. ಬಟ್ ಯಾರು ಒಬ್ಬ ಅಧಿಕಾರಿ ಕಡತನ ಮೇಲೆ ಕಂದಾಯ ವೃತ್ತಿ ಅವರು ಕೂಡ ಯಾರು ಇಲ್ಲ. ಎಲ್ಲಿಗೆ ಹೋಗಿದ್ದಾರೆ? ಇಷ್ಟು ಜನ ಒಂದೇ ದಿವಸ ಎಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ? ಯಾರಾದರೂ ಒಬ್ಬರು ಇರ್ಬಹುದಾಗಿತ್ತು, ಯಾರು ಒಬ್ರು ಇಲ್ವಲ್ಲ ಮಾಹಿತಿ ಕೊಡ್ಲಿಕ್ಕೆ.
ಸರ್, ಎಲ್ಲ ಇದು ಹೇಳಿದ್ನಲ್ಲ ಸರ್, ಇಲ್ಲಿ ಕಡೆ ಹೋಗಿದ್ದಾರೆ ಅಂತ.
ಇವತ್ತಿನ ದಿನಾಂಕ ಅಲ್ಲ ಹೇಳಿದ್ರೆ ಬರೋದಿಲ್ಲ ಕಣಮ್ಮ. ಅದು ಇರೋದ್ರಿಂದ ಏನು ಗೊತ್ತಾಕ, ಅದರಲ್ಲಿ ಮೇಂಟೈನ್ ಮಾಡಬೇಕು, ಒಂದು ಬುಕ್ ಮೇಂಟೈನ್ ಮಾಡಬೇಕು, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನ ತಿಳಿಸ್ಬೇಕು. ನೋಡಿ ಬಂಧುಗಳೇ, 11:40 ಆಗಿದೆ. ಇವತ್ತು ದಿನಾಂಕ 2/7/2025. ನೋಡಿ ದಿನಾಂಕ ನೋಡಿದ್ರೆ, ದಿನಾಂಕನೂ ನೋಡಿ 2ನೇ ತಾರೀಕು ಕಾಣಿಸ್ತದೆ ಅಂದ್ಕೊಂಡಿದ್ದೀನಿ. 2ನೇ ತಾರೀಕು 11 ಏನೋ ಟೈಮು 11:40 ಆಗಿದೆ. ಬಟ್ 11:40 ಆದರೂ ಕೂಡ ಈ ರಾಜಾನುಕುಂಟೆ ಏನು VIRI ಆಫೀಸಲ್ಲಿ ಯಾರೂ ಸಹ ಒಬ್ಬರೂ ಇಲ್ಲ. ಹೇಳಿ ಫೋನ್ ಮಾಡಿ, ಅಲ್ಲಿ ಯಾರು ಈ ಥರ KRS ಪಾರ್ಟಿಯಿಂದ ಬಂದಿದ್ದಾರೆ, ಇಲ್ಲಿ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ನಿಮ್ಮ ಸೂಚನೆ ಏನಂತೆ ಫೋನ್ ಮಾಡಿ ಅಕ್ಕ.
ಫೋನ್ ಮಾಡಿ.
ಯಾರಿಗೆ ಮಾಡಲಿ ಸರ್?
ನಿಮ್ಮ ಯಾರು ಮೇಲಧಿಕಾರಿಗಳಿದ್ದಾರೆ ಇಲ್ಲಿನ ಅವ್ರು ಯಾರು ನಿಮಗೆ ಇದು ಇದ್ದಾರೆ ಅವ್ರನ್ನ ಫೋನ್ ಮಾಡಿ ಅವ್ರಿಗೇನೆ. ನೋಡಿ, ರಾಜಸ್ವ ನಿರೀಕ್ಷಕರ ಕಚೇರಿ, ಗ್ರಾಮ ಹರಕೆರೆ ವೃತ್ತ, ಆಡಳಿತ ಅಧಿಕಾರಿಗಳು, ಹೆಸರುಘಟ್ಟ ಹೋಬಳಿ, ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ನೋಡಿ, ಇಷ್ಟು ಜನದಲ್ಲಿ ಇವರೆಲ್ಲ ಏನೇನು ಬೋರ್ಡಲ್ಲಿ ಹಾಕೊಂಡಿದ್ದಾರೆ, ಈ ಬೋರ್ಡಲ್ಲಿ ಯಾರೂ ಒಬ್ಬರು ಇಲ್ಲ. ಸಾರ್ವಜನಿಕರು ತಮ್ಮ ಕೆಲಸದ ಮೇರೆಗೆ ಏನಾದರೂ ಬಂದರೆ ಯಾರನ್ನ ಕೇಳಬೇಕು ಅಂದರೆ ಆತ ರಜಾ ಹಾಕ್ಕೊಂಡು ಬಂದಿರ್ತಾನೆ, ಆತ ಕೆಲಸ ಬಿಟ್ಟು ಬಂದಿರ್ತಾನೆ, ಆ ಕೆಲಸಕ್ಕೆ ರಜಾ ಹಾಕೊಂಡ್ ಬಂದಿರ್ತಾನೆ, ಇಲ್ಲ ಏನೋ ಒಂದು 2 ಅವರು ಏನೋ ನಮ್ಮ ಕೆಲಸ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಬಂದಿರ್ತಾರೆ. ಆದರೂ ಕೂಡ ಇಲ್ಲಿ ಯಾರು ಒಬ್ಬರು ಇಲ್ಲ ಅಂತಂದ್ರೆ ಇನ್ನೆಷ್ಟರ ಮಟ್ಟಿಗೆ ಇದು ಸರಿ? ಇದು ರಾಜಾನುಕುಂಟೆ ವ್ಯಾಪ್ತಿಗೆ ಒಳಪಟ್ಟುವಂತಹ ಏನೋ ರಾಜಸ್ವ ನಿರೀಕ್ಷಕರ ಕಚೇರಿ, ಕಂದಾಯ ಇಲಾಖೆ. ಇದು ನಡೀತಾ ಇರೋಂಥದ್ದು ಬಂಧುಗಳೇ. ನೋಡಿ ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಇರ್ಲಿ, ಅಕ್ಕವರು ಒಬ್ಬರೇ ಇದ್ದಾರೆ. ಅವರೇನೋ ಪಂಚಾಯತಿ, ನೀವು ಪಂಚಾಯತಿಯಲ್ಲಿ ಗ್ರಾಮ ಸಹಾಯಕರು, ಪಂಚಾಯತಿಯಲ್ಲಿ ಗ್ರಾಮ ಸಹಾಯಕರು ಬಂದು ಪಾಪ ಇಲ್ಲಿ ಅವ್ರಿಗೆ ಕಾಯ್ತಾ ಇದ್ದಾರೆ.
ಗ್ರಾಮ ಸಹಾಯಕ ಸರ್ ನಾನು.
ಕಾಯ್ತಾ ಇದ್ದಾರೆ ಅನ್ನೋದಕ್ಕಿಂತ ಏನು ಆಫೀಸಲ್ಲಿ ಯಾರು ಇಲ್ವಲ್ಲ, ಏನನ್ನು ಕದ್ದು ಮುಚ್ಚಿ ಏನಾದರೂ ಎತ್ಕೊಂಡು ಹೋಗ್ಬಿಟ್ಟವರು ಫೈಲ್ ಗೀಲ್ ಹಾಗೆ ಹೀಗೆ ಅಂದ್ಬಿಟ್ಟು ಅವ್ರನ್ನ ಇಲ್ಲಿ ಕಳಿಸಿದ್ದಾರೆ. ಇಲ್ಲಿ ಅವ್ರು ನೋಡ್ಕೊತಾ ಇದ್ದಾರೆ, ಇಲ್ಲೇ ನಾ ಕೆಲಸ ಮಾಡೋದು.
ಇಲ್ಲೇ ಸರ್ ಕೆಲಸ ಮಾಡೋದು.
ಬಟ್ ಆದ್ರೂ ಕೂಡ ಯಾರು ಒಬ್ರು ಇಲ್ವಲ್ಲ, ಏನು ಎತ್ತ. ಇದು ನಮ್ಮಲ್ಲಿ ಆಗ್ತಾ ಇರೋಂಥದ್ದು ಘಟನೆ ಬಂಧುಗಳೇ. ನೋಡಿ ಇದೆಲ್ಲ ನೀವು ಆಲ್ರೆಡಿ ಏನು VARI ಆಫೀಸಲ್ಲಿ ಯಾರು ಸಹ ಒಬ್ರು ಇಲ್ಲ. ಅಂದ್ರೆ ಇಲ್ಲಿ ಸರ್ಕಾರಿ ಕೆಲಸ ಮಾಡಕ್ ಬಂದವರು, ಅದು ಯಾರು ಕೆಲಸ ಮಾಡಕ್ ಬಂದವ್ರೆ ಗೊತ್ತಿಲ್ಲ. ಅಂದ್ರೆ ಯಾರಾದ್ರೂ ರೈತರು ಅಥವಾ ಯಾರಾದ್ರೂ ಬಂದ್ರೆ ಅವ್ರ ಪ್ರಶ್ನೆಗಳನ್ನ ಅಥವಾ ಅವರ ಅಹವಾಲುಗಳನ್ನ ಯಾರು ಸ್ವೀಕರಿಸ್ತಾರೆ? ಯಾರು ಇಲ್ವಲ್ಲ. ಕುಲ್ಲಂ ಕುಲ್ಲ ರಜೆ ಹಾಕೊಂಡು ಹೋದ್ರೆ ಹೋಗ್ಲಿ, ಬೀಗನ ಹಾಕ್ಬಿಡ್ರಕ್ಕ. ಅಕ್ಕ ಬೀಗ ಹಾಕ್ಬಿಟ್ರೆ ಇನ್ನೂ ಒಳ್ಳೇದು. ಯಾರು ಪಾಪ ಬರೋದಿರ ಆಚೆ ಕಡೆನ ಹೋಗ್ತಾರೆ, ಇಲ್ಲಿ ಒಳಗಡೆ ಬಂದು ಎಲ್ಲಾರನು ಬಂದು ಅವರ ಚೇರ್ಗಳನ್ನ ನೋಡ್ಕೊಂಡು ಹೋಗೋದಕ್ಕ. ಒಳ್ಳೆ ಲಕ್ಸುರಿಯಸ್ ಚೇರ್ಗಳು ಬಂಧುಗಳೇ, ಒಳ್ಳೆ ಲಕ್ಸುರಿಯಸ್ ಚೇರ್ಗಳು, ಒಳ್ಳೆ ಬಿಲ್ಡಿಂಗ್, ಒಳ್ಳೆ ಕಟ್ಟಡ. ಆದ್ರೆ ಇದು ಒಂದು ಒಬ್ರು ಕೂಡ ಸಾರ್ವಜನಿಕರ ಕೆಲ್ಸಕ್ಕೆ ಬರ್ತಾ ಇಲ್ದಿದ್ದಂಗೆ ಆಗ್ಬಿಟ್ಟಿದೆ. ನೀವೇ ನೋಡ್ತಾ ಇರ್ಬೋದು, ಯಾರು ಒಬ್ರು ಇಲ್ಲ, ಯಾರು ಇಲ್ಲ. ಏನಕ್ಕೆ ಇವಾಗ ಯಾರೋ ಒಬ್ರು ಬರ್ತಾರೆ, ಏನೋ ಒಂದು ಪ್ರಶ್ನೆ ಮಾಡ್ತಾರೆ, ಏನಕ್ಕೊಂದು ಅಹವಾಲ್ನ ಕೊಡಕ್ ಬರ್ತಾರೆ, ಯಾರು ಸ್ವೀಕಾರ ಮಾಡ್ತಾರೆ? ಅಣ್ಣ, ಏನಕ್ಕೆ ಬಂದ್ರಿ?
ಓ ಸ್ವಾಮಿ, ಸೆಕ್ರೆಟರಿ ಸಾಹೇಬ್ರು ಸ್ವಾಮಿ.
ಸೆಕ್ರೆಟರಿ ಸಾಹೇಬ್ರು ಏನ್ ಕೆಲ್ಸದ ಮೇರೆಗೆ ಅಣ್ಣ?
ಸ್ವಾಮಿ, ನನಗೆ ಈ ಕಾಗದ ಪತ್ರಗಳು ಕಾಗದ ಪತ್ರಗಳು
ಹಾ, ಕಾಲ ಏನು
ಈ ಕೆಲವು ಕಂದಾಯ ಪತ್ರಗಳು ಕಟ್ಟಬೇಕಲ್ಲ ಸ್ವಾಮಿ.
ಕಂದಾಯ ಪತ್ರಗಳನ್ನ ಕಟ್ಟಕ್ ಬಂದ್ರಿ. ಯಾರು ಕಟ್ತೀರಿ, ಎಲ್ಲಿ ಕಟ್ತೀರಾ, ಎಲ್ಲಿದ್ದಾರೆ?
ಸೆಕ್ರೆಟರಿ ಸಾಹೇಬ್ರು ಬಂದು ಕಟ್ತೀವಿ. ಇನ್ನು ಮನೆಯಿಂದ ಹೊರಟವ್ರೆ ಹೆಂಗೋ, ಮನೆಯಿಂದ ಹೊರಟವ್ರೆ ಹೆಂಗೋ.
ಹಾ, ಮನೆಯಿಂದ ಹೊರಡವ್ರೆ ಹೆಂಗೋ. ಎಷ್ಟಾಗೈತೆ ಟೈಮ್ ಈಗ?
ಏನಿಗೆ ಸ್ವಾಮಿ ನಮ್ಗೆ ರೈತರಿಗೆ?
ಹಾ, ನಿಮ್ಗೆ ಪಾಪ ಗೊತ್ತಿಲ್ಲ. ಈಗ 11:40 ಆಗಿದೆ ಟೈಮು.
ಹಾಂ ಹಾಂ,
ಹಾ, ಯಾರು ಇಲ್ವಲ್ಲ, ಇದಕ್ಕೇನೆ ಹೇಳ್ತೀರಾ ನೀವು?
ಇನ್ನೇನು ಹೇಳೋಕ್ಕಾಗಲ್ಲ, ನಮ್ಗೇನು ಓದಿಲ್ಲ ಬರ ಇಲ್ಲ.
ಬರೇ ಇಲ್ಲ. ನೀವು ರೈತರು ಪಾಪ ಕಂದಾಯ ಕಟ್ಟಕ್ಕೆ ಅಂತ ಬಂದಿದ್ರು, ಬಟ್ ಯಾರು ಇಲ್ಲ ಅಲ್ವಾ?
ಇಲ್ಲ, ಹಾಂ,
ಇದು ಸಾರ್ವಜನಿಕರಿಗೆ ನಿಜವಾಗ್ಲೂ ಇವ್ರು ಸ್ಪಂದನೆ ಮಾಡ್ತಾರೆ ಇವರು ಅಲ್ಲ?
ಏನು ಅವ್ರು ತಿಳ್ಕೊಂಬೇಕು ಸ್ವಾಮಿ.
10:05 ಇಲ್ಲಿ ಇರ್ಬೇಕು ಅನ್ನೋದಿದೆ ಕಾಲ ನಿಯಮಿತೆ.
ಹಾಂ
ಆಮೇಲೆ ಏನು ಸರ್ಕಾರದ ಅಡಿಯಲ್ಲಿ ನೀವು ಇಷ್ಟೊತ್ತಿಗೆ ಬಂದು ಅಲ್ಲಿಗೆ ನಿಮ್ಮ ಚೇಂಬರ್ ಅಲ್ಲಿ ಕುಂತ್ಕೊಬೇಕು ಅಂತ.
ಹಾಂ ಹಾಂ, ಸ್ವಾಮಿ, ನಮಗೆಲ್ಲ ಗೊತ್ತಾಗಲ್ಲ.
ಹಾ, ಹಾ. ಹಾ.
ಅವ್ರು ಬಂದಾಗ ನಾವು ಬರೋದು.
ಹಾ, ಅದೇ ನಿಮ್ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಬಂದಿದ್ದೀರ, ಬಸ್ ಹತ್ಬಿಟ್ಟು ಪಾಪ.
ಈಗ ಏನು ಮಾಡೋಕ್ಕಾಗಲ್ಲ ಬುದ್ಧಿ, ಈಗ ಬರಲೇಬೇಕು, ನಮ್ಗೆ ಕಷ್ಟ, ನಾವು ಬರಲೇಬೇಕು.
ಹಾ. ಹಾ, ಬರ್ಲೇಬೇಕು.
ಹ್ಞೂ.
ಆದ್ರೆ ಅಧಿಕಾರಿಗಳು ಈ ರೀತಿಯಾಗಿ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಏನೋ ಸ್ವಾಮಿ, ಅವ್ರಿಗೆ ಸೇರ್ಬೇಕದು, ನಾವು ಹೋಗ್ಬೇಕು ಬರ್ಬೇಕು ಅನ್ನೋದು ಅವ್ರಿಗಿರ್ಬೇಕು.
ಹಾ. ಹಾ ಹಾ.
ಅವ್ರಿಗೆ ಏನೇನು ತೊಂದರೆಗಳಿರ್ತಾವೋ, ಈ ಕೆಲವು ಮನೆಗಳಿಗೆ ಏನೇನೋ ಕಾಯಿಲೆ ಕಾಯಿಲೆ ಇರ್ತವೇನೋ, ಅವೆಲ್ಲ ಏನು ಮಾಡೋಕೆ ಇದೇನಾಗಿದೆ ಪ್ರಪಂಚ ಅಂದರೆ ಸ್ವಾಮಿ, ಶಾನೆ ಏರುಪೇರಾಗ್ಬಿಟ್ಟದೆ.
ಹಾ. ಹಾ. ಅಲ್ವಾ?
ಏನು ಈಗ ನೀವು ಪಾಪ ಜನಗಳ ಬಗ್ಗೆ ಮಾತಾಡಿದ್ರೆ ಒಪ್ಕೊಳ್ಳೋಣ, ಅವ್ರು ಹೇಳ್ತಾರೆ, ಅವ್ರು ಮಾತಾಡ್ಕೊಂಡು ಹೋಗ್ತಾರೆ, ನಮ್ಮ ಕಷ್ಟ ನಮ್ಗೆ ಗೊತ್ತು ಅಂತ ಅವ್ರು ಹೇಳ್ತಾರೆ.
ಹೌದು. ಹಾ.
ಯಾರು ಕೇಳೋಣ? ಈ ಸ್ವತಂತ್ರ ಬಂದರು ಅತಂತ್ರ ಆಗೋಗಿದೆ.
ಹೌದು, ನಿಜವಾಗ್ಲು ಒಳ್ಳೆ ಮಾತು.
ಅರ್ಧ ಆಯ್ತಾ? ಈಗ ನಾವು ಏನು ಸ್ವಾಮಿ ಬುದ್ಧಿ ಅಂತ ಕೆಲಸ ಮಾಡ್ಸ್ಕೊಂಡು ಹೋಗ್ಬೇಕು, ಕಡ್ದು ಮಾಡಕ್ ಹೋದ್ರೆ ನಮ್ಗೆ ಅದು ಇಲ್ಲ ಇದು ಇಲ್ಲ.
ಹಾ. ಇದು ಇಲ್ಲ ಅಲ್ಲ, ಹಂಗ್ ಮಾಡಾಕ್ತಾರೆ ಒಟ್ನಾಗ ಏನಾದ್ರು ಒಂದ್ ಮಾಡ್ಬಿಡ್ತಾರೆ.
ಹಾಂ, ಹ್ಞೂ ಸ್ವಾಮಿ, ಈಗ ಏನಾಗಿದೆ ಅಂದ್ರೆ ಅವ್ರು ಯಾರೇ ಆಗಿರ್ಲಿ ಕೈ ಮುಗಿದು ಬುದ್ಧಿ ಅಂದ್ರೆ ಯಾವುದೂ ಇಲ್ಲ.
ಹೆಂಗ್ ನಾವೇನಾದ್ರು ಬೇರೆ ತರ ಮಾಡಿದ್ರೆ. ಹಾ. ಹಾ. ಹಾ.
ಇಲ್ಲ ದುಡ್ಡು ಇರಬೇಕು, ಸವಾಲ್ ಹಾಕ್ಬೇಕು.
ಹೌದು ಹೌದು.
ಇಲ್ಲ MP ML ಹಾಕ್ಬೇಕು, ಸವಾಲ್ ಹಾಕ್ಬೇಕು.
ಹೌದು.
ಬಡವ ಸವಾಲ್ ಹಾಕಿದ್ರೆ ಅವ್ನು ಕೆಟ್ಟ ಮೂರು ದಿನ ಅವ್ನು ಉಳ್ಸೋದು ಇಲ್ಲ ಅವನು, ಯಾಕೆಂದ್ರೆ ಅವ್ನು ಬಾಳಕ್ ಆಗೋದು ಇಲ್ಲ.
ಹ್ಮ್ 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 ಹ್ಮ್. ಹೌದು ಹೌದು ಹೌದು. ಬಾಳಕ್ ಮಾಡ್ತಿದ್ದಂಗೆ ಇವ್ರು ಮಾಡಾಕ್ ಬಿಡ್ತಾರೆ, ಕಕಣಕ್ಕೆ ಇಕ್ಬಿಡ್ತಾರೆ ಒಟ್ನ.
ಇವರು ಮಾಡಕ್ತಾರೆ, ಜನಕ್ಕೂ ಕಣ್ಣಿಕ್ಬಿಡ್ತಾರೆ. ಆಮೇಲೆ ಸ್ವಾಮಿ ಅಂತ ಯಾವನ ತಲೆ ಮುಗಿಸ್ಕೊಂಡು ಹೋಗ್ಬಿಟ್ರೆ ಬಿಡೋ ಪಾಪ.
ಹಾ. ಹಾ.
ಈಗ ಏನಾಗಿದೆ ನಮ್ಮ ದೇಶ,
ನವೀನ ಹೇಳಿ.
ಹಾ.
ಕಾನೂನುಬದ್ಧವಾಗಿ ಯಾರು ಮಾತಾಡ್ತಾರೋ ಅವ್ರನ್ನೆಲ್ಲ ಸಾಯ್ಬಿಡ್ತಾರೆ,
ಹಾ,
ಹೌದು ಹೌದು, ಅದಂತೂ 100.
ಇಲ್ಲ ಸರ್, ಇಲ್ಲ ಗೊತ್ತವ್ರ.
ಒಬ್ಬರನ್ನು ಉಳಿಸಲ್ಲ. ಈಗ ಪಾಪ ನೋಡಿ, ನೀವು ಜನಗಳಿಗಾಗಿ ಇಷ್ಟೆಲ್ಲ
ಹ್ಮ್ ಹ್ಮ್ ಹ್ಮ್.
ನಾನು ಮಾಡ್ದೆ, ಎತ್ತಿಲ್ಲ.
ಕಷ್ಟಪಟ್ಟು ಮಾತಾಡ್ತೀರ, ಸಂತೋಷ.
ಹೌದು.
ಈಗ ನೀವು ಹೊರ್ಟೋತೀರ, ನಾವು ಅವ್ರ ಹತ್ರ ಹಿಂಗೆ ಮಾತಾಡೋಕ್ಕಾಗಲ್ಲ.
ಒಬ್ರದನ್ನ ಫೋನ್ ಮಾಡ್ಕೊಡ್ರಿ ಅಂದ್ರೆ ಯಾರು ಎತ್ತಿಲ್ಲ, ನಾವೇನ್ ಮಾಡೋಣ?
ಅದೇ ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಈಗ ನೋಡಿ, ನೀವು ಕೆಲಸ ಪಾಪ ಕಾರ್ಯ ಎಲ್ಲ ಬಿಟ್ಟು
ಫೋನ್ ಮಾಡ್ಕೊಡ್ಲ, ಫೋನ್ ಮಾಡ್ರಿ. ಯಾಕಂದ್ರೆ ನಿಮ್ಮ
ಹಾಂ
ಬಂದಿದ್ದೀರಾ, ಇಲ್ಲಿ ಇಷ್ಟು ಜನದಲ್ಲಿ ಒಬ್ಬರು ಇಲ್ವಲ್ಲ ಅಂದ್ರೆ
ಅಧಿಕಾರಿಗಳು ಅಂದ್ರು, ಈಗ
ಹಾಂ,
ನೀವು ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಬಸ್ ಹತ್ಕೊಂಡು ಬಂದು ಇಲ್ಲೇನೋ ಕಟ್ಕೊಂಡು ಹೋಗೋಣ,
ಎತ್ತಿಲ್ಲ, ಏನ್ ಮಾಡೋಣ? ಇವಾಗ ಫೋನ್ ಮಾಡಿ.
ಹೌದು
ಏನೋ ಜವಾಬ್ದಾರಿತನ, ಈ ನಾಡು ಈ ದೇಶ ಬದುಕಬೇಕು ಬಾಳ್ಬೇಕು, ನಮ್ಮ ತೆರಿಗೆ ಹಣದಲ್ಲೇ ಬದುಕ್ತಾ ಇರೋಂಥದ್ದು, ಇವರೆಲ್ಲ ಸಂಬಳ ತಗೊಂತದ್ದು ನಮ್ಮ ತೆರಿಗೆ ಹಣದಲ್ಲೇ.
ಹೌದೌದು ಹೌದೌದು, ಹಾಂ ಹಾಂ,
ಆದ್ರೂ ಕೂಡ 10 ಗಂಟೆ 5 ನಿಮಿಷ 10 ನಿಮಿಷ 20 ನಿಮಿಷ ಹೆಚ್ಚು ಕಮ್ಮಿ ಬರ್ಬೇಕಾಗಿತ್ತು.
ಬರ್ಬೇಕು ಬರ್ಬೇಕಾಗಿ.
ಬಟ್ ಇವತ್ತು 11 ಗಂಟೆ 40 ನಿಮಿಷ ಆಗಿದೆ, ಇನ್ನೂ ಯಾರು ಬಂದಿಲ್ಲ.
ಅಯ್ಯ
ನಮ್ಮ ಅಹವಾಲುಗಳನ್ನ ಯಾರು ಸ್ವೀಕರಿಸ್ತಾರೆ?
ಸ್ವಾಮಿ, ನಾವು ಜನ.
ಕಂದಾಯ ಸಚಿವರೇ, ದಯವಿಟ್ಟು ಕಂದಾಯ ಸಚಿವರು ನೋಡಿ ಯಾವ ರೀತಿಯಾಗಿ ರಾಜಾನುಕುಂಟೆ ವ್ಯಾಪ್ತಿಯಲ್ಲಿ ನಡೀತಾ ಇದೆ. 11:40 ಆಗಿದೆ, ಒಬ್ಬ ಅಧಿಕಾರಿಗಳು ಬಂದಿಲ್ಲ. ಕೃಷ್ಣ ಬೈರೇಗೌಡರು ತಾವು ನೋಡಿ ಸ್ವಾಮಿ ಯಾವ ರೀತಿಯಾಗಿ ನಡೀತಾ ಇದೆ, ಯಾರು ಕೂಡ ಒಬ್ರು ಇಲ್ಲ. ಈಗ ರೈತರು ಪಾಪ ಬಂದಿದ್ದಾರೆ, ಅವರ ಕೆಲಸ ಕಾರ್ಯನ ಏನು ಟ್ಯಾಕ್ಸ್ ಕಟ್ಬೇಕಂತೆ, ಟ್ಯಾಕ್ಸ್ ಕಟ್ಟಿಸ್ಕೊಳ್ಳೋಕ್ಕೂ ಇಲ್ಲ ಸ್ವಾಮಿ. ಇನ್ನು ಸರ್ಕಾರ ಹೆಂಗ್ ನಡೆಯುತ್ತೆ? ಆಡಳಿತ ಮಂಡಳಿಗೆ ಹೆಂಗ್ ಮುಂದೆ ಬರುತ್ತೆ? ಇವತ್ತು ಅದೇ ಪ್ರಪಂಚ, ಇವತ್ತು ಅದೇ ಅಲ್ಲೋಲ ಕಲ್ಲೋಲಾಗಿದೆ. ರೈತರ ಗೋಳು ಕೇಳೋರಿಗೆ ಯಾವನೂ ಇಲ್ಲ. ಯಾವ್ದೋ ಸರ್ಕಾರಿ ಜಾಗ ಐತೆ ಕಣಯ್ಯ, ಅದನ್ನೇನೋ ಒಂದಷ್ಟು ಬಿಡುಗಡೆ ಮಾಡಿಸ್ಕೊಳ್ರೆ ಅಂತಂದಾಗ ಯಾವನೋ ಅಯೋಗ್ಯರಿಗೆ ಇವ್ರು ಸಪೋರ್ಟ್ ಕೊಟ್ಕೊಂಡು ಅವನು ಯಾವನೋ ಒಬ್ಬ ಅಯೋಗ್ಯ ಅದನ್ನ ರೋಡು ಅಂತ ತೋರ್ಸಾನೆ ಸರ್ಕಾರಿ ಜಾಗದಲ್ಲಿ. ಅಂದ್ರೆ ಅದು ಅನಾದಿ ಕಾಲದಿಂದ ರೋಡೇ ಅಲ್ಲ ಅಂಥದಕ್ಕೆ ಇದು ಇವರೆಲ್ಲ ಕೈ ಹಾಕ್ತಾರೆ. ಇಂಥ ಜಾಗದಲ್ಲಿ ಬಂದು ಅಂಥವ್ರಿಗೆ ಏನು ವ್ಯವಸ್ಥಿತವಾಗಿ ಒಬ್ಬ ಸಾರ್ವಜನಿಕ ಮಾಡ್ಬೇಕಾಗಿರೋಂಥ ಕೆಲಸಗಳನ್ನ ಮಾಡ್ತಾ ಇಲ್ಲ. ಯಾರೋ ಅಯೋಗ್ಯರಿಗೆ, ಲೋಫರ್ಗಳಿಗೆ, ಲಫಂಗಗಳಿಗೆ ಅಂಥವ್ರಿಗೆ ಮಾಡ್ತಾ ಇದ್ದಾರೆ. ಹಾ, ಎಷ್ಟ್ರ ಮಟ್ಟಿಗೆ ಸರಿ ಕಂದಾಯ ಸಚಿವರು ಮಾನ್ಯ ಕೃಷ್ಣ ಬೈರೇಗೌಡರು ನೋಡಿ, ನಿಮ್ಮದೇ ಆದಂತ ಕಂದಾಯ ಇಲಾಖೆಯಲ್ಲಿ ಯಾರು ಸಹ ಒಬ್ಬರೂ ಇಲ್ಲ.
ಅಧಿಕಾರಿಗಳು ಒಬ್ಬರು ಇಲ್ಲ, ಎಲ್ಲ ರಜಾ ಹಾಕಿದ್ದಾರೆ. ಕಂಪ್ಯೂಟರ್ ಕೂಡ ಏನು ಇಲ್ಲ, ಎಲ್ಲ ಆಫ್ ಆಗಿದೆ. ದೇವ್ರಿಗೆ ಮಾತ್ರ ದೀಪ ಹಚ್ಚಿದ್ದಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ದೇವರಿಗೆ ಒಂದು ನಮನವಿರಲಿ, ನಂದು ಒಂದು. ಹಾಗಾಗಿ ನೋಡಿ, ದೇವರಿಗೆ ಒಂದು ಅಕ್ಕ ಬಂದ್ಬಿಟ್ಟು ಪಾಪ ಏನೋ ತೊಳೆದು ಪಳೆದು ಅಥವಾ ಏನೋ ಒಂದು ಮಾಡಿ ಒಂದು ದೀಪ ಹಚ್ಚಿದ್ದಾರೆ ಅಕ್ಕ. ಅಕ್ಕ, ನಂದು ಫೋಟೋ ತಗೊಂಡ್ರಿ ನೀವು, ಯಾರಿಗೆ ಕಳಿಸ್ಬೇಕಂತ ಕಳ್ಸಿ, ಪರವಾಗಿಲ್ಲ.
ಅಲ್ಲ, ಕಳ್ಸೋದಲ್ಲ, ಯಾರು ಬಂದಿದ್ರು ನಾವು ಅಂತ ತೋರ್ಸಕಷ್ಟೇ.
ಈ ನಾಡಿನಲ್ಲಿ ನೋಡಿ ಈಗ ಏನಾಗುತ್ತೆ ಗೊತ್ತಾ, ಈ ಸಮಾಜ ಸರಿ ಹೋಗ್ಲಿಲ್ಲ ಅಂತಂದ್ರೆ ನಿಮ್ಮಂತ ನಮ್ಮಂತ ಸಾಮಾನ್ಯ ಪ್ರಜೆಗಳು ಬದುಕಕ್ಕಾಗೋದಿಲ್ಲ. ಈಗ ನೀವೇನೋ ಸರ್ಕಾರಿ ಸಂಬಳ ತಗೊಂತೀರಾ ಅಥವಾ ಯಾವುದೋ ವೃತ್ತಿಯಲ್ಲಿ ಸೆಕೆಂಡ್ ದರ್ಜೆಯಲ್ಲಿ ವೃತ್ತಿ ಮಾಡ್ತಾ ಇದ್ದೀರಾ, ಮಾಡಿ, ಅದಕ್ಕೇನಿಲ್ಲ. ಆದ್ರೆ ಈ ಜಾಗದಲ್ಲಿ ನಿಮ್ಮ ಮಗ ಎಲ್ಲೋ ಅಂತ ಹೋಗಿರ್ತಾನೆ, ಆತ ಏನೋ ಒಂದು ರಜಾ ಹಾಕೊಂಡು ಬಂದು ಇಲ್ಲಿ ಏನೋ ಒಂದು ಕಟ್ಲಿಕ್ಕ ಅಥವಾ ಏನೋ ಒಂದು ಅರ್ಜಿ ಕೊಡ್ಲಿಕ್ಕ ಬರ್ತಾರೆ. ಇಲ್ಲಿ ಯಾರು ಇಲ್ಲ ಅಂತ ಅಂದಾಗ ಅವತ್ತೊಂದು ದಿವಸ ರಜೆ ತಾನೆ, ಆ ರಜದ ದಿವಸದ ಯಾರಾದ್ರೂ ಸಂಬಳ ಕೊಡ್ತಾರ ಅವ್ರಿಗೆ ಅಲ್ವಾ? ಕೆಲ್ಸಕ್ಕೆ ನಾವು ನಿಯೋಜಿಸ್ಕೊಂಡಿದೀವಿ ಇವ್ರನ್ನ, ಅಧಿಕಾರಿಗಳನ್ನ ಕೆಲ್ಸಕ್ಕೋಸ್ಕರ ನಿಯೋಜಿಸ್ಕೊಂಡಿದೀವಿ. ಇವತ್ತು ಆ ನಿಯೋಜಿಸ್ಕೊಂಡಿರೋಂಥ ವ್ಯಾಪ್ತಿಯಲ್ಲಿ ಒಬ್ಬರು ಕೆಲ್ಸದವ್ರು ಇಲ್ಲ ಅಥವಾ ಎಲ್ಲೂ ಒಬ್ರು ಅಧಿಕಾರಿಗಳಿಲ್ಲ ಅಂತಂದಾಗ ಎಲ್ಲೋಗಿದ್ದಾರೆ? ಆಮೇಲೆ ಇಲ್ಲಿ ಯಾವ್ದೋ ಬುಕ್ಲೆ ಒಂದು ಏನೋ ಹಾಜರಾತಿನ ಬುಕ್ನ ಒಂದು ಇಟ್ಬಿಟ್ಟು ಹೋಗ್ಬೇಕಾಗಿತ್ತು, ಅಥವಾ ಯಾವ ಅಧಿಕಾರಿಗಳು ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ತಿಳಿಸ್ಬಿಡ್ಬೇಕಾಗಿತ್ತು. ಯಾವುದೇ ರೀತಿಯಾದ ಬುಕ್ಕು ಎಲ್ಲೂ ಇಲ್ಲ. ನೋಡಿ, ಯಾವುದೇ ರೀತಿಯಾದ ಏನು ಮೇಂಟೈನ್ ಮಾಡ್ಬೇಕಾಗಿರೋಂಥ ಬುಕ್ಕು ಎಲ್ಲೂ ಸಹ ಇಟ್ಟೋಗಿಲ್ಲ. ಯಾವ ಬೀರೋಲ್ಲಿ ಹಾಕಿದಾರೋ ಅಥವಾ ನಿನ್ನೆದೇ ಇರುತ್ತೆ, ಇದುವರೆಗೂ ಯಾರು ಬಂದಿಲ್ಲ. ದಯವಿಟ್ಟು ಇದು ಮಾನ್ಯ ಸಚಿವರು, ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಇದನ್ನ ನಿಜವಾಗ್ಲೂ ತಗೊಬೇಕು. ಇದನ್ನ ತಗೊಂಡು ಯಾಕೆ ಬಂದಿಲ್ಲ ಈ ದಿನಾಂಕದಂದು? ಗ್ರಾಮ ಆಡಳಿತಾಧಿಕಾರಿ ಮಹಾಲಿಂಗಪ್ಪನವರು ಅವರು ಯಾರು ಬಂದಿಲ್ಲ. ಅರಕೆರೆ ಕಂದಾಯ ವೃತ್ತಿಯಂತೆ ಆ ವ್ಯಾಪ್ತಿಗೆ ಒಳಪಟ್ಟಿರುವಂಥದ್ದು ನೋಡಿ, ಯಾರು ಇಲ್ಲ. ಈ ಲೈವ್ನ ಇಷ್ಟಕ್ಕೆ ಮುಗಿಸ್ತಾ, ಇದೇನು ಈ ವ್ಯಕ್ತಿಗಳು ಏನು ಈ ಅಧಿಕಾರಿಗಳು ಈ ರೀತಿಯಾಗಿ ಕರ್ತವ್ಯವನ್ನ ಸರಿಯಾಗಿ ಮಾಡದೆ ಸರಿಯಾದ ಟೈಮ್ಗೆ ಬರದೆ ಇರೋದಕ್ಕೆ ಏನು ಕಾರಣ ಅಂತಂದ್ಬಿಟ್ಟು ನಾನು ಮಾನ್ಯ ತಹಸೀಲ್ದಾರ್ ಅವರಿಗೆ ಈ ವಿಚಾರವನ್ನ ತಿಳಿಸ್ತೀನಿ. ತಿಳಿಸಿ ಯಾಕೆ ಬಂದಿಲ್ಲ, ಏನಕ್ಕೆ ಇವರೊಂದು ಹಾಜರಾತಿ ಮೇಂಟೈನ್ ಮಾಡ್ಬೇಕಾಗಿತ್ತಲ್ಲ, ಅದನ್ನು ಕೂಡ ಇಲ್ಲಿ ಯಾಕೆ ಇಟ್ಟಿಲ್ಲ ಅನ್ನೋದ್ರ ಪ್ರಶ್ನೆ ಮೇಲೆಗೆ ಮಾಡ್ತಾ ಈ ಲೈವ್ನ ಇಷ್ಟಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥದಕ್ಕೆ ಕಡಿವಾಣ ಹಾಕ್ತೀವಿ. ನಾವಂತೂ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಯಾಕಂದ್ರೆ ಅಧಿಕಾರಿಗಳು ನಮ್ಮ ಒಂದು ಕೆಲಸದ ಮೇರೆಗೆ ಆ ನಿಯೋಜಿಸ್ಕೊಂಡಿರುವಂತಹ ಒಂದು ಏನು ಹೇಳ್ತೀವಿ ಕೆಲಸಗಾರರು. ಹಾಗಾಗಿ ಅವರು ನಮ್ಮ ಕೆಲಸ ಮಾಡಬೇಕಾಗಿದೆ. ಇವತ್ತು ಯಾರು ಕೆಲಸ ಮಾಡಲಿಕ್ಕೆ ಎಲ್ಲಿಗೆ ಹೋಗಿದ್ದಾರೆ, ಯಾವ ವಿಚಾರಕ್ಕೆ ಹೋಗಿದ್ದಾರೆ ಅನ್ನೋದು ಏನೂ ಇಲ್ಲ. ಆಮೇಲೆ ಯಾರಾದರೂ ಸಾರ್ವಜನಿಕರು ಬಂದು ಕುಂತ್ಕೊಳ್ಳೋಕ್ಕೆ ಚೇರ್ ಹಾಕ್ಬೇಕಾಯ್ತು, ಇಲ್ಲಿ ಯಾವುದೇ ಚೇರ್ಗಳಿಲ್ಲ. ನೀರೊಂದು ಇಟ್ಟಿದ್ದಾರೆ ನೋಡಿ, ನೀರೊಂದು ಇಟ್ಟಿದ್ದಾರೆ, ನೀರೊಂದು ಇದೆಯಪ್ಪ, ಅದಕ್ಕೂ ಏನೋ ಬಾಟ್ಲಿ ಇಕ್ಕಿದ್ದಾರೆ, ಒಂದು ಗ್ಲಾಸ್ ಇಲ್ಲ, ಬಾಟ್ಲಿ ಇಟ್ಟಿದ್ದಾರೆ.
ಇದೆ ಸರ್, ಹಾಕಿಲ್ಲ ಅಷ್ಟೇ ಅದು.
ಆದರೆ ಇಲ್ಲಿ ಚೇರುಗಳು ಈ ರೀತಿಯಾಗಿ ಇಟ್ಟಿದ್ದಾರೆ, ಬಟ್ ಚೇರುಗಳು ಇಲ್ಲಿ ಹಾಕ್ಬೇಕಾಗಿತ್ತು. ಯಾರಾದರೂ ಬಂದಾಗ ಸಾರ್ವಜನಿಕರು ಕುಂತ್ಕೊಂಡು ಅವರ ಅಹವಾಲುಗಳನ್ನ ಕೊಟ್ಟು ಅಥವಾ ಪ್ರಶ್ನೆಗಳನ್ನ ಕೇಳಿ ಅವ್ರನ್ನ ಕೆಲಸಗಳನ್ನ ಮಾಡಿಸ್ಕೊಂಡು ಹೋಗೋದಕ್ಕೆ. ನೋಡಿ ಅಣ್ಣ ರೈತರು ಪಾಪ ಚಡ್ಡಿಯಲ್ಲೇ ಬಂದಿದ್ದಾರೆ, ಆದ್ರೂ ಕೂಡ ನಿಂತ್ಕೊಂಡಿದ್ದಾರೆ. ಅವ್ರು ಕುಂತ್ಕೊಳ್ಳೋಕ್ಕೂ ಒಂದು ಚೇರ್ನ ಹಾಕಿಲ್ಲ ಅಂತಂದಾಗ ಇನ್ನು ಎಷ್ಟರ ಮಟ್ಟಿಗೆ ಈ ಅಧಿಕಾರಿಗಳು, ನಾಲಾಯಕ್ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ದಯವಿಟ್ಟು ಏನು ತಹಸೀಲ್ದಾರರು ಒಳಪಟ್ಟಂತೆ ಏನು ಏನು ಡಿ ಏನು ಕಂದಾಯ ಸಚಿವರಾಗಿರುವಂತ ನಮ್ಮ ಕೃಷ್ಣ ಬೈರೇಗೌಡರು ಈ ತಕ್ಷಣ ಈ ಎಲ್ಲ ರಾಜಾನುಕುಂಟೆ ವ್ಯಾಪ್ತಿಗೆ ಒಳಪಟ್ಟಿರುವಂಥ RIV ಆಫೀಸಲ್ಲಿ ಏನೆಲ್ಲ ದಗಲ್ಬಾಜಿ ಅಥವಾ ಏನು ಅನ್ಯಾಯ ಅಕ್ರಮ ನಡೀತಾ ಇದೆ ಅದನ್ನ ದಯವಿಟ್ಟು ಬಂದು ಪರಿಶೀಲನೆ ಮಾಡಬೇಕು. ಇಲ್ಲಿ ಪರಿಶೀಲನೆ ಮಾಡಿಲ್ಲ ಅಂದ್ರೆ ಸಾರ್ವಜನಿಕರು ಇವರಿಗೆ ಸರಿಯಾದ ಒಂದು ಪಾಠವನ್ನ ಕಲಿಸ್ತಾರೆ ಅಂತ ಹೇಳ್ತಾ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಜನಸ್ನೇಹಿ ಕೆಲಸಗಳನ್ನ ಮಾಡಿದ್ರೆ ಅಧಿಕಾರಿಗಳು ಜನರು ನಿಜವಾಗ್ಲೂ ಒಪ್ಕೊಂತಾರೆ. ಆದ್ರೆ ಈ ಜನರು, ನಮ್ಮ ಜನರು ಈ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಂದಾಗ ಅವ್ರಿಗೆ ನಿಜವಾಗ್ಲೂ ಒಂದು ಹೂವಿನ ಹಾರ ಹಾಕಿ ಅವ್ರಿಗೆ ಅವಮಾನ ಮಾಡುವಂಥದ್ದು ಅಥವಾ ಒಂದು ಜೈಕಾರ ಹಾಕಿ ಅವ್ರ ಕೆಲಸಕ್ಕೆ ನೀವು ನಿಯೋಜಿಸ್ಕೊಂಡಿದ್ದೀವಿ, ನೀವು ಬಂದು ಇಲ್ಲಿ ಕೆಲಸ ಮಾಡ್ರಯ್ಯ ಅಂತ ಲೆಕ್ಕಾಚಾರಕ್ಕೆ ಮುಂದಿನ ದಿನಗಳಲ್ಲಿ ಹಾರ ಹಾಕಿ ಅವ್ರನ್ನ ಬರ್ಮಾಡ್ಕೊಳ್ಳೋಂಥ ಕೆಲಸಗಳನ್ನ ಮಾಡ್ತಾ ಅವ್ರಿಗೆ ಅವಮಾನ ಮಾಡಬಾರ್ದು. ಅವಮಾನ ಮಾಡದೆ ಅದು ತಪ್ಪಾಗ್ಬಿಡುತ್ತೆ. ಹಾಗಾಗಿ ಅವರಿಗೆ ಹಾರವನ್ನ ಹಾಕಿ ಅವ್ರಿಗೆ ಸನ್ಮಾನವನ್ನ ಮಾಡಿ ಕುಂಡ್ರಿಸಿ ಕೆಲಸಗಳನ್ನ ಮಾಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಈ ಲೈವ್ನ ಇಷ್ಟಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಇದು ಲೈವ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತದೆ. ಇಂಥದನ್ನ ನೀವು ಅತಿ ಹೆಚ್ಚಾಗಿ ಶೇರ್ನ ಮಾಡುವಂಥದ್ದು, ಕಮೆಂಟ್ನ ಮಾಡುವಂಥದ್ದು ಮಾಡಿ ಅಂತ ಹೇಳ್ತಾ ಈ ಲೈವ್ನ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಜೈವಾಗ್ಲಿ ಅಂತ ಹೇಳ್ತಾ, ರವಿ ಕೃಷ್ಣಾರೆಡ್ಡಿ ಅವ್ರಿಗೂ ಜೈವಾಗ್ಲಿ ಅಂತ ಹೇಳ್ತಾ ಈ ಲೈವ್ನ ಇಷ್ಟಕ್ಕೆ ಎಂಡ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಸ್ವಾಮಿ.
ಹಾ, ಹೊರಟೆ ಅಣ್ಣ. ಹಾ.